ಇದು ನಮ್ಮ ಮಾಡೋದು ಏಳನೇ ವರ್ಷ, ಎಂಟನೇ ವರ್ಷ ಯಾತ್ರೆ ಕೆಲಸ ಮಾಡಿ ರೈತರು ಏನು ಅಂದರೆ ಇವತ್ತು ದುಡ್ದು ಇವತ್ತರೆ ಅವ ayyappa ಎಲ್ಲಿ ಕೈ ಬಿಡಂಗಿಲ್ಲ, ನಂಬಿದವ್ರನ್ನ ಎಲ್ಲಿ ಕೈ ಗುರುಗಳು ಎಷ್ಟು ತಿರುಗಾಡ್ರಿ, ಒಂದು ದಿವ್ಸ ಉಪವಾಸ ಮಾಡ್ಬೇಕು, ಒಂದು ದಿವ್ಸ ನಮ್ಗೆ ಏನಾರ ತ್ರಾಸ ಆಗ್ಬೇಕು, ಏನು ಕಟ್ಟಾಗಿ ಬಂತು ಅನ್ಬೇಕು.
ಹಾಂ, ನಿಮಗೆಲ್ಲ ಈ ರೂಟೀನ್ ಐತಿ ನಿಮ್ಮ ಕೆಲಸ ಮಾಡಿ ಈಗ ಹಾಂ, ಕರೆಕ್ಟ್. ಅದಲ್ಲ. ಏನು ಹ್ಞೂ ಏನಿಲ್ಲ.
ನಮಸ್ಕಾರ ಎಲ್ಲರಿಗೂ, ಈ ವಿಶೇಷ ವಿಡಿಯೋಗೂ ಎಲ್ಲರಿಗೂ ಸ್ವಾಗತ. ಏನಪ್ಪ ಈ ವಿಶೇಷ ವಿಡಿಯೋ ಅಂತಂದ್ರೆ, ನಾನು ನಿಮಗೊಬ್ಬರ ವಿಶೇಷ ವ್ಯಕ್ತಿಯನ್ನು ಪರಿಚಯ ಮಾಡ್ಕೊಡ್ತೀನಿ. ayyappa ಮಾಲಾಧಾರಿ ಒಬ್ಬರ ವಿಶೇಷವಾಗಿ ಸೈಕಲ್ ಯಾತ್ರೆ ಮಾಡತ್ತಾರ. ಎಲ್ಲಿಂದ ಅಂತಂದ್ರೆ ಅಯೋಧ್ಯೆಯಿಂದ ಶಬರಿಮಲೆವರೆಗೂ ಸೈಕಲ್ ಮೇಲೆ ಶಬರಿಮಲೆ ಯಾತ್ರೆ ಮಾಡತ್ತಾರ. ಅವರ ಒಂದು ಸಂಕಲ್ಪ ಇಟ್ಕೊಂಡ ಈ ಸೈಕಲ್ ಯಾತ್ರೆನ ಮಾಡತ್ತಾರ. ಅದು ಏನ ಅಂತ ಅವ್ರ ಬಾಯಿಂದನೇ ಕೇಳೋಣ ಅಂತ ಬರ್ರಿ.
ಸ್ವಾಮಿ ಸ್ವಾಮಿ, ನಾವು ಉಗಾರದಿಂದ ರಾಮಗುಡಿಯಿಂದ ಅಯೋಧ್ಯಕ್ಕೆ ಟ್ರೈನಲ್ಲಿ ಹೋಗಿ ಅಲ್ಲಿ ಟೇ ಅಯೋಧ್ಯೆ ದರ್ಶನ ಮಾಡಿಕೊಂಡು ಅಯೋಧ್ಯೆಯಲ್ಲಿ ಹೊಸ ಸೈಕಲ್ ತೊಗೊಂಡು ಅಯ್ಯಪ್ಪನ ಇರುಮುಡಿ ಕಟ್ಕೊಂಡು ದರ್ಶನ ಮಾಡಿ ಐದು ಜ್ಯೋತಿರ್ಲಿಂಗನ ಮಾಡಿಕೊಂಡು ಈಗ ಮ ಮೂವತ್ತು ಎರಡನೇ ದಿನದ ಯಾತ್ರೆ ಆಗಿದೆ ನಮ್ಮದು ಇವತ್ತಿಗೆ.
ಎಷ್ಟು ಕಿಲೋಮೀಟ್ರ್ ಅದು?
ಅಂಕ್ಲಿಗೆ ಬಂದ್ಬಿಟ್ಟಿದಾರೆ.
ಅಂಕಲಿ ಅಂಕಲಿ ಊರಲ್ಲಿ ಬಂದು ಮುಟ್ಟಿದ್ದೀವಿ ಸ್ವಾಮಿ. ನಮ್ಮ ನಮ್ಮದು ಮೂರು ಸಾವಿರದ ನಾಲ್ಕುನೂರು ಕಿಲೋಮೀಟ್ರ್ ಆಗಿದೆ ಸ್ವಾಮಿ.
ಎಷ್ಟು ಕಿಲೋಮೀಟ್ರ್ ಎಷ್ಟು ಕಿಲೋಮೀಟ್ರ್
ಈಗ ಇನ್ನು ಮುಂದೆ ಒಂದು ಹದಿಮೂರು ನೂರು ಕಿಲೋಮೀಟ್ರ್ ಇದೆ ಸ್ವಾಮಿ sabarimala.
ಹ್ಞೂ ಇನ್ನು ಮುಂದೆ sabarimala. ಹ್ಞೂ
ಒಂದು ಅಂದರೆ ಒಂದು ಹನ್ನೆರಡು ಹದಿಮೂರು ದಿವಸ ಲೆಕ್ಕ ಸ್ವಾಮಿ.
ಹಾಂ, ಟೋಟಲ್ ಮೂವತ್ತು ನಲ್ವತ್ತು ದಿವ್ಸ, ನಲವತ್ತೈದು ದಿವ್ಸ.
ನಲ್ವತ್ತು ನಲ್ವತ್ತೈದು.
ಹ್ಞೂ ಹ್ಞೂ
ಅದ್ಯಾಗ ತ್ರಾಸ ಸ್ವಾಮಿಯವ್ರ
ಏನಿಲ್ಲ ಸ್ವಾಮಿ, ಏನಿಲ್ಲ,
ಹ್ಞೂ
ಏನು ಯಾರು ಜನ ತ್ರಾಸ ಕೊಡೋದದ, ಸಹಕಾರ ಅದ, ಹ್ಮ್ ಊಟದ ವ್ಯವಸ್ಥೆ,
ಏನೂ ಇಲ್ಲ ಗುರು. ಸಹಕಾರ ಎಲ್ಲ ಫುಲ್ ಸಹಕಾರ ಸ್ವಾಮಿ. ಈ ವ್ಯವಸ್ಥೆ ಎಲ್ಲ ದೇವಸ್ಥಾನ ಸ್ವಾಮಿ. ಎಲ್ಲ ಯಾವ ಟೆಂಪಲ್ ನಾವು ಯಾವ ದೇವಸ್ಥಾನದಾಗ ಹೋದ್ರೆ ಎಲ್ಲ ದೇವಸ್ಥಾನದಲ್ಲಿ ಅನ್ನ ಪ್ರಸಾದ,
ಸೈಕಲ್ ಅದ ಏನು ತ್ರಾಸ ಮಾಡಲಿಲ್ಲ. ಹಾಂ,
ಸೈಕಲ್ಗೆ ಏನು ಪ್ರಾಬ್ಲಮ್
ಸೈಕಲ್.
ಏನೋ ಏನೂ ಪ್ರಾಬ್ಲಮ್ ಇಲ್ಲ ಸ್ವಾಮಿ.
ಆಗಿಲ್ಲ.
ಹಾಂ,
ಹ್ಞೂ ಹ್ಞೂ
ಸೈಕಲ್ ಏನು ಪ್ರಾಬ್ಲಮ್ ಇಲ್ಲ.
ಇದು ಇದ ಫಸ್ಟ್ ಸಲ ಮಾಡಿದಾರೋ, ಇದಕ್ಕ ಮುಂಚೆ ಯಾವಾಗ ಮಾಡಿದಿರಿ?
ಹೋದ ವರ್ಷ ಇದ್ರಿಂದ ಬಿಟ್ಟಿನಿ ರೀ, ಕೇದಾರ್ನಾಥ್ನಿಂದ ನಡ್ಕೊತ ಪಾದಯಾತ್ರೆ.
ಹಾಂ, ಪಾದಯಾತ್ರೆ.
ಹ್ಞೂ ಹ್ಞೂ
ಹಾಂ ರೀ, ಆರು ವರ್ಷ ರೀ ನಡ್ಕೊತ ಇಲ್ಲಿಂದ ಹೋಗಿನಿ ಉಗಾರ್ದ.
ಇದ ಸೈಕಲ್.
ಅಂದ್ರೆ
ಹ್ಞೂ, ಇದು ನಿಮ್ಗೆ ಹೆಂಗೆ ಹುಮ್ಮಸ್ ಹೆಂಗೆ ಬತ್ರಿ ಹೋಗ್ಬೇಕು ಅನ್ನೋದು?
ಹ್ಞೂ
ಹೋಗ್ಬೇಕಂದ್ರೆ ಹಿಂಗಲ್ಲ, ಒಂದು ಸಲ ಸೈಕಲ್ ಮ್ಯಾಗ ನೋಡ್ಬೇಕು ರೀ. ಈಗ ಪಾದಯಾತ್ರೆ ಆರು ವರ್ಷ ಮಾಡೀನಿ ರೀ, ಇದೊಂದು ಸಲ ಸೈಕಲ್ ಮ್ಯಾಗ ಅಯ್ಯಪ್ಪನ ಹೋಗ್ಬೇಕು ಅಯೋಧ್ಯೆ.
ಹಾಂ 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 ಮತ್ತು ನಿಮ್ಮ ಜೊತೆಗೆ ಯಾರು ಇದ್ರೆ ನೀವು ಒಬ್ರ ರೀ?
ಇಬ್ಬರು ಜನ, ನಾವು ಇಬ್ಬರು ಜನ ಇದ್ರು ಸ್ವಾಮಿ.
ಹಾಂ
ಅವರ ಬಿಜಾಪುರದಲ್ಲಿ ಅವ್ರ ಮಹಾಪೂಜೆದಿಂದ ಬಿಜಾಪುರದಿಂದ ಅವ್ರ ಮಹಾಪೂಜೆ ಮುಗಿಸ್ಕೊಂಡು ಮುಂದೆ ಯಲ್ಲಾಪುರ ಬಂದು ಟಚ್ ಆತಾರೆ ಸ್ವಾಮಿ.
ಹಾಂ ಹಾಂ.
ನಮ್ಮ ಉಗಾರದಲ್ಲಿ, ದೊಡ್ಡ ಉಗಾರದಲ್ಲಿ, ಉಗಾರ ಬಿಕ್ಕದಲ್ಲಿ ರಾಮ ಮಂದಿರ ಇದೆ. ಅದು ಜೈನ ಉದ್ಧಾರಕ್ಕೆ ಆಗಬೇಕಂತ ayyappa ರಾಮ ಮಂದಿರಕ್ಕೆ ಹೋಗಿ ಅಯ್ಯಪ್ಪನ ಕಡೆ ಹೋಗಿ ಬೇಡಿಕೊಂಡು ನಾನು ಸೈಕಲ್ ಯಾತ್ರೆ ಮಾಡ್ತೀನಿ ಸ್ವಾಮಿ.
ಹಾಂ
ನನಗೇನು ಸಂಸಾರ ಆಸೆ ಅಲ್ಲ, ದುಡ್ಡು ಬೇಕು ಹಣ ಬೇಕು ಅಂತ ಆಸೆ ಅಲ್ಲ.
ಹ್ಞೂ ಹ್ಞೂ
ನಮ್ಮ ರಾಮ ಮಂದಿರ ಒಂದು ಸುಧಾರಣೆ ಆಗಬೇಕಂತ ನಂದು ಅಯ್ಯಪ್ಪನಲ್ಲಿ ಬೇಡಿಕೆ ಇದೆ.
ಹಾಂ ಹಾಂ
ಸ್ವಾಮಿ ಶರಣಮಯ್ಯಪ್ಪ.
ಮತ್ತು ಹತ್ತು ಗಂಟೆ ಸ್ಟಾಪ್, ಹನ್ನೊಂದು ಗಂಟೆಗೆ ಸ್ಟಾಪ್ ಮಾಡಿ ನಿದ್ದೆ ಮೂ ಎರಡು ಗಂಟೆ ಮಧ್ಯಾಹ್ನ ಮತ್ತು ಮೂರು ಎರಡು ಗಂಟೆಗೆ ಎದ್ದು ರೀ, ಮೂರು ಗಂಟೆಗೆ ಅಂದ್ರೆ ಜಳಕ ಜಪದ ಮೂರು ಗಂಟೆಗೆ ಸೈಕಲ್ ಅಂದ್ರೆ ರಾತ್ರಿ ಏಳುವರೆ ಎಂಟು ಲಾಸ್ಟ್.
ನಿದ್ದೆ ಮಾಡ್ತೀರಿ? ಎಷ್ಟು ತನಕ ಮಾಡ್ತೀರಿ? ಹಾಂ, ಮತ್ತು ಮಧ್ಯಾಹ್ನ ಮತ್ತೆ ಹೊಡಿಯೋದು ರೀ? ಹಾಂ, ಏಳು ಎಂಟು ಹೊಡಿತೀರಿ. ಹಾಂ, ಅಂದ್ರೆ ಟೋಟಲ್ ಏನು ನೂರ ನೂರ ಇಪ್ಪತ್ತು ಕಿಲೋಮೀಟ್ರ್ ಕುಂತಿತ್ತು ನೋಡಿರಿ ನಿಮ್ಮ ಕುಂತಿ ಕುಂತಿದ್ದು ಕುಂತಿದ್ರೆ ಬರೋಬರಿ.
ಅಂದ್ರೆ ನಮಗೆ ಪೂಜೆ ನೂರ ಇಪ್ಪತ್ತು ಕೊಂಡೈತಿ, ನೂರ ಇಪ್ಪತ್ತು ಸ್ಟಾಪ್ ರೀ.
ರಾತ್ರಿಗೆ ಅಂತ ಸ್ಟಾಪ್ ಮಾಡಿ ನಿಮ್ಮ. ಹ್ಞೂ ಹ್ಞೂ ಬರೋಬರಿ.
ಹೇಳಕ್ಕಂದ್ರೆ ನಿದ್ದೆ ಫುಲ್
ಹ್ಞೂ ಬಾಕಿ ಔಷಧಗಳು ಸಂಘಟನೆ ಏನು ಏನು ಗರ್ಜಿಲ್ಲ ಏನು ತೊಗೊಂಡು.
ಯಾನ್ ತೊಗೊಂಡಿರೋ ಒಂದು ಜಳಕನೇ ಸುಮ್ ಗೋಳಿ ಔಷಧಿ ಎಣ್ಣೆ ಯಾನ್ ಆಗಿಲ್ಲ ಪ್ರಾಬ್ಲಮ್ ಅನ್ಕ ಎಳ್ಕಾವೇ ಆಗಿಲ್ಲ ಗುರು.
ಹಾಂ, ಏನು ಅದೇನು ಪ್ರಾಬ್ಲಮ್ ಏನು ಏನು ಆಗೋಲ್ಲ ವಿಶೇಷ ವಿಶ್ ಏನು ಆಗೋಲ್ಲ ಏನಾಗೋಲ್ಲ ಆಯ್ತಲ್ಲ.
ಹ್ಞೂ ಏನೇನ್ರಿ ಇದೊಂದು ಅನುಭವ ಬರ್ತೈತೆ.
ಹ್ಞೂ ಖರೇನಲ್ಲ ಅದಾಗ ಎಲ್ಲ ಎಲ್ಲ ಅನುಭವ ಬರ್ತೈತಿ ಬರಲ್ಲ.
ಇದೆಲ್ಲ ಅನುಭವ ಬರುತ್ತೆ. ಇದು ಗಾಡಿಲೇ ಕೂತು ಹೋಗೋದ ಅನುಭವ ಬರಂಗಿಲ್ಲ ರೀ.
ಮತ್ತು ಇದನ್ನ ಹೆಂಗಿದ್ರಿ ನೀವು ಹೇಳ್ದಂಗೆ ಸಣ್ಣ ಕೂಸು ಹಿಡ್ಕೊಂಡು ಮುದುಕ್ರ ತನಕ ಎಲ್ಲರೂ ಕೈ ಮಾಡ್ತಾರೆ.
ಹಾಂ ಹಾಂ
ನೀವು ಒಂದು ಕೋಟಿ ರೂಪಾಯಿ ಕಾರ್ ಗಾಡಿ ಕೂತಾರೆ, ನಿಮ್ಗೆ ಯಾರು ಕೈ ಮಾಡಂಗಿಲ್ಲ, ಯಾರು ಕೈ ಮಾಡಂಗಿಲ್ಲ.
ಯಾರ ಕೈ ಮಾಡಂಗಿಲ್ಲ, ಯಾರ ಕೈ ಮಾಡಂಗಿಲ್ಲ.
ಬರೀ ಗಾಡಿ ನೋಡ್ತಾರೆ ಅಷ್ಟೇ.
ಬರೇ ಗುರುವ ಹಾದಿಲ್ಲ ರೀ, ಸಣ್ಣ ಸಣ್ಣ ಸ್ವಾಮಿಗಳವ್ರಲ್ಲ, ಜೈ ಶ್ರೀರಾಮ್, ಜೈ ಭೋಲೆನಾಥ್, ಅಯ್ಯಪ್ಪನ ಕೈ ಇಲ್ಲ ರೀ.
ಹಾಂ ಕೂಸು ಹಾಂ ಹ್ಞೂ ಹಾಂ ಜೈ ಶ್ರೀರಾಮ್ ಅಂತ ನಾ ಭೋಲೆನಾಥ್ ಅಂತಾರೆ. ಹಾಂ ಅಲ್ಲ, ಹಾಂ ಆ ಕಡೆ ಭೋಲೆನಾಥ್ ಅಂತಾರಲ್ಲ ಆ ಕಡೆ.
ಹಾಂ, ಆ ಕಡೆ ಒಟ್ಟು ಬೋಲೆ.
ಹಾಂ ಭೋಲೆನಾಥ್ ಖರೆ ನಿಮ್ಮ ನಾವು ಭಾಳ ನಮ್ಮ ಮನುಷ್ಯ ಸಮಾನ ಎನಿಸ್ಬಿಡ್ರಿ ಅದು.
ಹಾಂ,
ಹ್ಞೂ
ಊಟ ಎಲ್ಲ ದೇವಸ್ಥಾನ ಊಟ ಕೊಡುವ ಎಲ್ಲ ದೇವಸ್ಥಾನ ರೀ.
ಹ್ಞೂ ದೇವಸ್ಥಾನ.
ಅಂದರೆ ಯಾವ ಒಂದು ಹನ್ ಒಂದು ಆಂಜನೇಯ ಟೆಂಪಲ್ ಹೋದ್ರಲ್ಲಿ ಅಲ್ಲೊಂದು ಮೂರು ನಾಲ್ಕು ಜನ ಸ್ವಾಮಿಗಳು ಬಿದ್ದಿರ್ತಾರೆ
ಹಾಂ ಹ್ಞೂ ಬರ್ತಾರಲ್ಲ. ಹಾಂ ಈಗ ನೀವು ಬರೋ ಮಾರ್ಗ ಅಯೋಧ್ಯದಿಂದ ಹೆಂಗೆ ಬಂದ್ರಿ ಬರೋ ಮಾರ್ಗ ನಿಮ್ದು?
ಕಾಯಂ ಪರ್ಮಚ. ಏ ನಾವೆಲ್ಲ ರೌಂಡ್ ಹಾಕಿ ಅಲ್ಲಿಂದ ಏನಿದೆ ಟೋಟಲ್ ಐದು ರೀ ಅಂತ.
ಭಾಳ ರೌಂಡ್ ಹಾಕಿದ್ರಿ. ಏಳು ಜ್ಯೋತಿರ್ಲಿಂಗ ಮಾಡ್ರಿ ನಾವು ಐದು ಜ್ಯೋತಿರ್ಲಿಂಗ.
ಅಲ್ಲಿದ್ದು ನಾವು ರಾಜಸ್ಥಾನದಾಗ ಹೋಗಿದ್ವಿ ಮತ್ತು ಖಾಟು ಶ್ಯಾಮ್
ಹಾಂ ಹ್ಞೂ ಎಲ್ಲ ಸೈಕಲ್ ಮ್ಯಾಗ್ರಿ ಎಲ್ಲ.
ಸೈಕಲ್ ಮ್ಯಾಗ ಟೋಟಲ್ ರೌಂಡ್ ಹಾಕಿ ಮೂರುವರೆ ಸಾವಿರ ಕಿಲೋಮೀಟ್ರ್ ಐದು ನಾವು ರೌಂಡ್.
ಹಾಂ ಏ ಇಂದ ರೌಂಡ್ ಹೆಚ್ಚಾಯ್ತು ನಿಮಗೆ.
ನಮಗೆ ಎಲ್ಲ ರೌಂಡ್ ಬಿದ್ದವ್ರಿ. ವ ಡ ಏ ಇಪ್ಪತ್ತಾರು ನೂರು ಆಗಲ್ಲ ಗುರು,
ಹಾಂ ಡೈರೆಕ್ಟ್ ಇದು ಅಯೋಧ್ಯೆ ಆದ್ರೆ ನಿಮ್ಗೆ ಇಪ್ಪತ್ತೈದು ನೂರು ಇಪ್ಪತ್ತಾರು ನೂರು ಆಯ್ತು ರೀ ಇಲ್ಲಿಂದ. ಹಾಂ ಹಾಂ ಕಮ್ಮಿ ಐತೇನು ರೀ?
ಇಪ್ಪತ್ತೊಂದು ನೂರು ಆಯ್ತು ಟೋಟಲ್ ಒಟ್ಟು ಡೈರೆಕ್ಟ್ ಆದ್ರೆ.
ಇಪ್ಪತ್ತೊಂದು ನೂರು ಆಯ್ತು. ಹಾಂ ಡೈರೆಕ್ಟ್ ಅಯೋಧ್ಯೆ ಆದ್ರೆ ನೀವು ಸುತ್ತಕ್ಕಿದ್ರೇ ಮೂವತ್ತು ಹಾಂ ಮತ್ತು ದಿವ್ ದಿವಸ ಹೆಚ್ಚಾಗಿದೆ ನಿಮ್ಗೆ.
ಈ ಸುತ್ತ ಹಾಕಿದ್ರೇನೆ ಇದೆಲ್ಲ ಹಿಂಗೆ ರೌಂಡ್ ಬಿತ್ತು ರೀ.
ಹೋಗ್ಬೇಕಾರೆ ಮುಂದೆ ರೂಟ್ ಹೆಂಗೆ ಹಿಡ್ಯಾವ್ರಿ ಇದು?
ಬೆಳಗಾವ್ ರೀ, ಬೆಳಗಾವದಿಂದ ನಟ ಖಾನಾಪುರ, ಬೀಡಿ, ಅಳ್ನಾವರ ರೀ, ಹಳ್ಯಾಳ, ಯಲ್ಲಾಪುರ.
ಹಾಂ ಖಾನಾಪುರ. ಹಾಂ ಅಳ್ನಾವರ. ಹ್ಞೂ ಯಲ್ಲಾಪುರ. ಯಲ್ಲಾಪುರದಿಂದ ನೆಟ್ ಹೈವೇನಲ್ಲ ಕುಮಟಾ, ಡೈರೆಕ್ಟ್ ಡೈರೆಕ್ಟ್ ಮಂಗ್ಳೂರು ಹೈವೇನಲ್ಲ ಅದು ಪೂರ್ಣ ಎರ್ನಾಕುಲಂ ರೋಡ್ರಲ್ಲ ಅಂತಲ್ಲ.
ಯಲ್ಲಾಪುರ ಹಿಡ್ದು ನಟ್ಟಗೆ ಕುಮಟ, ಮಂಗಳೂರು. ಹಾಂ ರೀ.
ಹ್ಞೂ
ಅಂದ್ರೆ ನಾ ಇಲ್ಲಿ ಈ ಈ ಕಡೆ ನಮ್ಮ ಅಂಜಿಕೆ ಇಲ್ಲ ರೀ. ಯಾಕೆ ಯಾಕಂದ್ರೆ ನಾವೀಗ ಇಲ್ಲಿ ನಮ್ಮ ಜನ ಇಲ್ರಿ.
ಈ ಕಡೆ ಹಂಚಿಕಿಲ್ಲ. ಹಾಂ ನಮ್ಮ ಮಂದಿ ಜನ ಇರ್ತಾರೆ ಈ ಕಡೆ.
ನಾ ಇದು ನಮ್ಮ ಮಾಡೋದೇ ಏಳನೇ ವರ್ಷ ಎಂಟನೇ ವರ್ಷ ಯಾತ್ರೆ.
ಹ್ಞೂ ಹಾಂ ನಿಮಗೆಲ್ಲ ಈ ರೂಟಿಂಗ್ ಐತಿ ನಿಮಗೆಲ್ಲ ರೂಟಿಂಗ್ ಐತಿ ರೂಟಿಂಗ್ ಐತಿ ರೂಟಿಂಗ್ ಐತಿ ನಿಮಗೆಲ್ಲ ಬರೋಬರಿ.
ಈ ಕಡೆ ಎಲ್ಲ ನಾವು ಪಾದಯಾತ್ರೆ ಏಳು ವರ್ಷ ಮಾಡೀನಿ ರೀ. ಈ ಕಡೆ ಏನಿದಿಲ್ಲ ರೀ.
ಹಾಂ ಹ್ಞೂ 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 ಹೌದು ಹಾಂ ಬರೋಬರಿ.
ಮತ್ತು ಇಲ್ಲಿ ಸೈಕಲ್ ಐತ್ರಿ. ಈಗ ಒಂದು ಸನ್ನಿಧಾನ ಒಂದು ಬಂದಿದ್ದ ಸನ್ನಿಧಾನಕ್ಕೆ ಯಾರೆಲ್ಲ ಮುಂದಿನ ಒಂದು ಹತ್ತು ಒಂದು ಐದು ಕಿಲೋಮೀಟ್ರ್ ಹೋದ ಅನ್ನೋ ಧೈರ್ಯ ಐತ್ರಿ.
ಹಾಂ ಇದೇನಿಲ್ಲ.
ನಡ್ಕೋತ ಧೈರ್ಯ ಇರಲ್ಲ, ಎಷ್ಟು ಪ್ರಾಬ್ಲಮ್
ಹಾಂ ಮುಂದೆ ಈಗ ನಿಮ್ಗೆ ಮುಂದೆ ಸಾಧಾರಣ ಎರ್ನಾಕುಲಂದಿಂದ ಮುಂದೆ ಕಡೆ ಜರ ಘಾಟ್ ಐತೇನು ರೀ? ಎರ್ನಾಕುಲಂದಿಂದ ರೀ ಆ ಕಡೆ ಘಾಟ್ ಇಲ್ಲ ರೀ, ಆ ಕಡೆ ಹೋಗಂಗಿಲ್ಲ ರೀ.
ಇಲ್ಲ. ಈ ಎರ್ನಾಕುಲಂಗೆ ಹೋಗ್ತೀವಿ ನಾವು. ನಾವು ಎರ್ನಾಕುಲಮ್ ಹತ್ತಲ್ರಿ.
ಹೋಗಲ್ಲ ರೀ ನಿಮಗೆ. ಏ ಮಂಗ್ ತಗೋ ನಾನು ಹೋಗ್ತಾನ.
ನಾವೆಲ್ಲ ಒಳಗಿಂದ ರಾಮಾಪುರಂ ಗೀನಾಪುರಂ ಹಿಂಗೆ ಒಳಗಿಂದ ಒಳಗೆ ಹೋಗಿ ನಟ್ಟಗೆ ಇದಕ್ಕೆ ಹೋಗ್ತೀವಿ ನಾವು ಎರಿಮೇಲೆ.
ಹಾಂ ನಿಮ್ಗೆ ಅಲ್ಲಿ ಘಾಟ್ ಎಲ್ಲ ಘಾಟ್ ಹತ್ತಬೇಕ್ರಲ್ಲ ನೋಡೋರಿ.
ಇಲ್ರಿ, ಒಂದು ಒಟ್ಟು ಒಂದು ಜರ ಹತ್ತೈತಿ
ಹ್ಞೂ ಹಾಂ ಘಾಟ್ ಹತ್ರ ಸೈಕಲ್ ಅಲ್ಲಿ ತುಳಿಬೇಕಾದ್ರೆ ಅಡಚಣೆ ಐತಿ ನಿಮಗೆ.
ಇಲ್ರಿ, ಒತ್ತುದ್ರಿ ಒತ್ಕೋತ
ಹ್ಞೂ ಹೊತ್ಕೋತ ಹೋದವ. ಹಾಂ ಬರೋಬರಿ ಆಯ್ತು.
ಅಲ್ಲಿಂದ ತರಸಿಲ್ರಿ.
ಹ್ಞೂ
ಹಾಂ, ಕಾಸರಗೋಡದ ಮುಂದೆ ಕಾಸರಗೋಡಕ್ಕೂ ಹತ್ತಂಗಿಲ್ಲ ರೀ ಪೂರ್ತಿ.
ಹ್ಞೂ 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 ಲಗೇಜ್ ಅಂದ್ರೆ ಇದು ಸೈಕಲ್ ಮ್ಯಾಗ ಅಷ್ಟು ಲಗೇಜ್ ಅಲ್ಲ ನಿಮ್ಗೆ.
ಇದಕ್ಕೆ ಮುಂದೆ ಮುಂದೆ ಪೂರ್ತಿ ಅದಕ್ಕೆ ಅಟ್ಟೆ ಲಗೈತ್ರಿ.
ಹ್ಞೂ ಇದು ಭಾಳ ವಜ್ಜೆ ಮಾಡಿದ್ರಿ ಇದನ್ನು ಇದಕ್ಕೆ ಕೆಬ್ಬಿಂದ ಭಾಳ.
ಕೆಬ್ಬಿನ ಗುರುಳವ ಅವ ಬಾಬಾ ಸ್ವಾಮಿ ಇದ್ರೆ ಅಲ್ಲಿ ಮುಸ್ಲಿಂ ಸ್ವಾಮಿ ಇದ್ರೆ ಅಂತವ ಮಾಪ್ ತೆಗೆದ್ರೆ ಅಂದ್ ನಾವೇನು ತಿಳಿದ್ವಿ ಇಂಥ ಪಟ್ಟಿ ಇಲ್ಲಿ ಕೊಡ್ತಾನು ಈ ಪಟ್ಯಾಗ ಮಾಡ್ತಾವ ನಾವು ತಿಳಿದ್ರೆ ಕರ ಕರ ಪಟ್ಟಿ ಕೊರ್ದೋಗ್ರಿ ವಜ್ಜೆ ಆಗಿಲ್ಲ ಗುರುಳದ ಒಟ್ಟು ವಜನ್ ಇಲ್ರಿ.
ಹ್ಞೂ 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 ಮತ್ತು ಹ್ಞೂ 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 ಇದು ವಜ್ಜೆ ಭಾಳ ಐತಿ ನಿಮ್ಗೆ ಇಲ್ಲ ರೀ? ಯಾವ ಅನ್ಸುತ್ತೆ ನಿಮ್ಗೆ?
ವ ಈಗ ನಿಮಗೆ ಹ್ಯಾಂಡ್ಲಿಂಗ್ ತಿರ್ ಇದು ನಮ್ಮ ನಿಮ್ಗೆ ಹಿಂಗೆ ಆಕೈತ್ರಿ, ನಮ್ಗೆ ಏನೇನು ಇಲ್ಲ ಇಲ್ಲ.
ಹ್ಞೂ ಹ್ಞೂ ಯಾವ ಅನ್ಸುತ್ತೆ ನಿಮ್ಗೆ? ಏನು ಹ್ಞೂ ಹ್ಞೂ,
ಹಿಂದಿದ್ದರೆ ವಜ್ಜೆ ಅನಿಸ್ತೈತಿ.
ಹಾಂ.
ಬರೋಬರ್.
ಮತ್ತು ಗಾಳಿ ತಡಿಸ್ತೈತಿರ್ಲ, ಗಾಳಿ ತಡ್ಸಂಗಿಲ್ಲ ಇದ್ರಿ.
ಇನ್ನು ಈಗ ಹೊತ್ತು ಆರು ಗಂಟೆ ಹೊತ್ತು ಮುಗ್ದೈತೆ ರೀ.
ಹಾಂ, ಬ್ಯಾಟ್ರಿ ಒಂದು ಐತ್ರಿ ಸಣ್ಣದ.
ಲೈಟ್ದು ವ್ಯವಸ್ಥೆ ಹೆಂಗೆ ಮಾಡಿದ್ರಿ ನೀವು ಸೈಕಲ್? ಐತ್ರಿ, ಹಾಂ.
ಮತ್ತು ಗಾಡಿಗಳು ಇರ್ತಾವ್ರಲ್ಲಕ್ರಿ.
ಹ್ಞೂ, ಇಲ್ಲ ಖರೆ ಮುಂದೆ ಲೈಟ್ ಗಾಡಿ ಬರ್ತಾವಲ್ಲ, ಗುರ್ತಾಗೋಲ್ಲ.
ಇಲ್ಲ ಇಲ್ರಿ, ಮುಂದಾದ್ರೂ ಸೈಡ್ ಗಾಡಿ ಇರ್ತಾವ್ರಲ್ಲ, ಯಾವ ಮ್ಯಾಗ ಹೋಗ್ತೀವಿ ನಾವು.
ಹ್ಞೂ ಹ್ಞೂ, ಬರೋಬರ.
ನಾವು ಬ್ಯಾಟ್ರಿ ತೊಗೊಂಡಿವಿ ಅಟ್ಟಾರೆ.
ಆಯ್ತು, ಸೈಕಲ್ಗೆ ಹಿಂದೆ ಲೈಟ್ ಹಚ್ಚಿಲ್ಲ ನೀವು?
ಇಲ್ರಿ,
ಏನಿಲ್ಲ. ಹಾಂ, ಹೆಲ್ಮೆಟ್ ಗಿಲ್ಮೆಟ್ ಮಾಡಿಲ್ಲ? ಏನಿಲ್ಲ, ಹೊರಗೆ ಹಿಂಗೆ ಸಾಧಾರಣ.
ಏನೂ ಕೇಳಂಗಿಲ್ಲ. ಸಾದಾ ಹಿಂಗೆ ಹೆಂಗ್ರಿ ಹಿಂಗೆ ನೋಡ್ರಿ ಒಟ್ಟು ನಾವು.
ಅಯ್ಯೋ, ಬರಿಲ್ಲ.
ಇವತ್ತು ಲೈಟ್ ಇಟ್ಟು ಕುಂಚಿ ನೋಡ್ರಿ, ಗಾಡಿಗಳಿಗೆ ತಿರ್ಕತ್ತೋ ಲೈಟ್ ಹತ್ತವ್ರ ಗರ ಗರ ಇದಾಗ್ತದೆ.
ಹ್ಞೂ, ಹಾಂ, ಅಲ್ಲ ಲೈಟ್ ಕೊಡ್ತೀರ. ಹಾಂ ಹಾಂ, ಲೈಟ್ ಹತ್ತವ್ರ. ಹಾಂ ಹಾಂ.
ಆ ಬ್ಯಾಟ್ರಿ ತೊಗೊಂಡ್ರೆ ಅದು ತಲೆಗೆ ಹಾಕೊಂಡು ಬ್ಯಾಟ್ರಿ ಒಂದು ಈ ಕಡೆ ಹೊಂಟ್ತು, ಒಂದು ಈ ಕಡೆ ಹೊಂಟ್ತು, ತೆಗೆದು ಹೋದ್ರು.
ಹ್ಞೂ ಹ್ಞೂ, ಬರೋಬರಿ ಬರೋಬರಿ.
ಮತ್ತು ಕಂಟಿನ್ಯೂ ಗಾಡಿ ಇರ್ತಾವಲ್ಲ, ಗಾಡಿ ಇದ್ದಂದ್ರೆ ಬ್ಯಾಟ್ರಿ ಗರ್ಜೆ ಇಲ್ಲ
ಹ್ಞೂ, ನಿಮ್ಮದು ಮ್ಯಾರೇಜ್ ಆಗೈತಿ?
ಆಗೈತೆ.
ಹಾಂ, ಹುಡುಗರ?
ಹುಡುಗರು ಒಂದು ಹೆಣ್ಮಗಳು ರೀ, ಗಂಡಸು
ಹಾಂ, ಅವರೆಲ್ಲ ದೊಡ್ಡವ್ರು ಅದಾರು.
ಹುಡುಗಿ ನಮ್ಮ ಹೆಣ್ಮಗಳು ರೀ ಎಂಟನೇ ಒಂಬತ್ತನೇತೆ, ಹುಡುಗಿ ಏಳನೇ ಸಾಲಿ.
ಹ್ಞೂ ಹ್ಞೂ, ನಿಮ್ಮದು ಉದ್ಯೋಗ ಏನು ರೀ?
ಉದ್ಯೋಗ ತೆಂಗಿನಕಾಯಿ ತೆಗೆದ್ರಿ, ಹೊಲ್ದಾಗ ಕೆಲಸ ಮಾಡಿ ರೈತರು ಏನು ಅಂದರೆ ಇವತ್ತು ದುಡ್ದು ಇವತ್ತೇ ಇತ್ತಾರೆ.
ಹಾಂ, ಕೆಲಸ ಮಾಡಿ ಈಗ. ಹಾಂ, ಕರೆಕ್ಟ್ ಕರೆಕ್ಟ್. ಚಲೋ ಇದು ಚಲೋ ಐತಿ ಅಂತಾರಲ್ಲ ಅದಕ್ಕೆ.
ಹಾಂ, ಉದ್ಯೋಗ ಚಲೋ ಐತಿ ಐತೇನ್ರಿ.
ಹ್ಞೂ, ಪದ್ಮಾವತಿ ಪದ್ಮಾವತಿ ಅವರ ನಿಮ್ಗೆ?
ಇವತ್ತು ದುಡ್ದ ಇವತ್ತು ದುಡಿದ ನಾ. ಹಾಂ, ಪದ್ಮಾವತಿ
ಪದ್ಮಾವತಿ ಅವರಲ್ಲ, ಪದ್ಮಾವತಿ ಕೃಪಾ ನಿಮ್ಮ ಮ್ಯಾಗ ಐತಿ ತಗೋರಿ ಅಲ್ಲಿ.
ಏ ಐತ್ರಿ.
ಹಾಂ, ಪದ್ಮಾವತಿ ಕೃಪಾ ನಿಮ್ಮ ಮ್ಯಾಗ ಐತಿ.
ನಮ್ಮ ಅದಕ್ಕಿಂತ ಬೇರೆ ಮೇನ್ ನಮ್ಮ ಸದಲ್ಗ ದರಿಕಾನ ಅಜ್ಜಾರ.
ಹ್ಞೂ, ದರ್ಖಾನ ಅಜ್ಜ. ಹಾಂ, ಅಲ್ಲಿ ಹಿಂದೆ ಬರ್ತಾರೆ, ಸೈಕಲ್ ಬರ್ತೀರಿ ನೋಡಿ.
ಹಾಂ,
ಹ್ಞೂ, ದರ್ಖಾನ ಅಜ್ಜ ಅಂತ ಬರ್ತಾರಲ್ಲ.
ನಾ ಈಗ ಏಳು ವರ್ಷ ಯಾತ್ರೆ ಮಾಡ್ಬೇಕಾದ್ರೆ ರೀ ಎಲ್ಲ ಅವರು
ಹ್ಞೂ, ಬರೋಬರ್.
ನಮ್ಮ ಊರವ್ರು ನಂಗೆ ಸಪೋರ್ಟ್ ಕೊಟ್ಟಿಲ್ಲ ರೀ,
ಹ್ಞೂ, ಹಂಗಾರೆ ಇದೀರವ.
ಇದ್ದರವ್ರೆಲ್ಲ ಸಪೋರ್ಟ್ ಕೊಡ್ತಾರೆ.
ಹಾಂ, ಹೊರಗೆ ಕೊಡ್ತಾರಲ್ಲ.
ಅವ ayyappa ಎಲ್ಲಿ ಕೈ ಬಿಡಂಗಿಲ್ಲ, ನಂಬಿದವ್ರನ್ನ ಎಲ್ಲಿ ಕೈ.
ಅದಲ್ಲ. ಹ್ಞೂ ಹ್ಞೂ, ಇಲ್ಲ.
ಗುರುಗಳು ಎಷ್ಟು ತಿರುಗಾಡ್ರಿ, ಒಂದು ದಿವ್ಸ ಉಪವಾಸ ಮಾಡ್ಬೇಕು, ಒಂದು ದಿವ್ಸ ನಮ್ಗೆ ಏನಾರ ತರಾಸ ಆಗ್ಬೇಕು, ಇನ್ನು ಕಟಾಯಿಗೆ ಬಂತು ಅನ್ಬೇಕು.
ಹ್ಞೂ, ಏನಿಲ್ಲ, ಬರೋಬರ್.
ಮನ್ಯಾಗ ರೀ ನಸಿಕ್ನ್ಯಾಗ ನಮ್ಗೆ
ಹ್ಞೂ ಹ್ಞೂ,
ಏಳು ಆರು ಗಂಟೆಗೆ ಯಾರು ಚಾ ಕೊಡಂಗಿಲ್ಲ ರೀ.
ಕೊಡಂಗಿಲ್ಲ ಕೊಡಂಗಿಲ್ಲ, ಖರೆ ಹೊರಗೆ ಸಿಗ್ತೈತಿ ಈಗ.
ಹೊರಗೆ ನಮಗೆ ರೀ ನಸಿಕ್ನ್ಯಾಗ ಹಾಸಿಗೆ ಅಂದು ಎದ್ದು ನಾವು ಜಳಕ ಮಾಡಿ ಸೈಕಲ್ ತೊಗೊಂಡ್ರು ರೋಡ್ಗೆ ಬರ್ಕೊನ ಚಾ ಬಾಬಾ ಚಾ ಪೇ ಅಂತ ಕರಿತಾರೆ, ಚಾ ಕುಡಿ ಬರ್ತಾ ಹೋದಾರೆ ಬಾಬು.
ಹ್ಞೂ, ಹಾದಿ ಬ ಹಾಂ, ಕರೆ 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 ಚಲೋ. ಈಗ ನಿಮ್ದು ಏಜ್ ನಲ್ವತ್ತೈದಾ?
ಇಲ್ರಿ, ಮೂವತ್ತೆಂಟು.
ಹ್ಞೂ, ಮೂವತ್ತೆಂಟು. ಹಾಂ, ಏಜ್ ಕಮ್ಮಿ ಐತಿ ಅಂದ್ರೆ.
ಹ್ಞೂ, ಅದು ನಾವು ಭಾಳ ಸಣ್ಣಗಿದ್ದಾಗ ಹಾಕಿದ್ದೀವಿ ರೀ.
ಹ್ಞೂ, ಅದಲ್ಲ. ಹ್ಞೂ,
ನಮ್ಮದು ಇದು ಹೋಗೋದು ಇದು ಇಪ್ಪತ್ತೈದನೇ ವರ್ಷ ಆತ್ರಿ.
ಅದು ಇಪ್ಪತ್ತೈದು ಬರ್ದಾರ ನಾನು ನೋಡಿದೆ, ಇಪ್ಪತ್ತೈದು ಬರ್ದಾರ.
ಹಾಂ ಹಾಂ, ಅದನ್ನ ಹೇಳ್ರಿ ಹದಿಮೂರು ಹದಿನಾ ಹದಿಮೂರು ವಯಸ್ಸಾಗಿದ್ದು ಯಾವಾಗ ಮಲೆ ಹಾಕಿನಿ, ಭಾಳ ಸಣ್ಣಗಿದ್ದಾಗ
ಹ್ಞೂ ಹ್ಞೂ, ಭಾಳ ಸಣ್ಣ ಇರ್ತದೆ. ಹ್ಞೂ, ಮೂರು ಜನ ಪುಣ್ಯ ಬೇಕು ತಗೋರಿ, ಎಲ್ಲರಿಗೂ ಆಗುಲ್ಲ ಅದು.
ಪುಣ್ಯ ಬೇಕ್ರಿ ಅವ್ರು. ಎಲ್ಲರೂ ಮಾಡ್ತಾನೆ ಆಗಂಗಿಲ್ಲ,
ಮತ್ತು ಇದಕ್ಕೆ ತಾಕತ್ತು ಹತ್ತಂಗಿಲ್ಲ, ಏನಿಲ್ಲ.
ಧೈರ್ಯ ಹತ್ತಂಗಿಲ್ಲ, ರೊಕ್ಕ ಹತ್ತಂಗಿಲ್ಲ, ರೂಪಾಯಿ ಹತ್ತಂಗಿಲ್ಲ.
ಹಾಂ, ಪೂರ್ವ ಜನ್ಮ ಪುಣ್ಯ ಬೇಕು ಮತ್ತು ಒಂದು ಶ್ರದ್ಧಾ ಬೇಕು.
ಹಾಂ, ಸದ್ದ ಒಂದು ಬೇಕ್ರಿ, ಸದ್ದ ಬೇಕು, ಯಾನ್ ಬೇಕದ
ಶ್ರದ್ಧಾ ಇದ್ದರೆ ಯಾರು ಬೇಕಾ ಸಾಧ್ಯ ಸಾಧ್ಯ.
ಇದನ್ನ ತಿರುಗಿದ್ರಲ್ಲ ಗುರುಗಳ.
ಹ್ಞೂ
ಈ ಅಯ್ಯಪ್ಪನ ಮುಂದೆ ನಿಂತು ಹೇಳ್ತೀನಿ ರೀ, ಒಂದು ಹೂವಿನ ನಟ್ಟು ಭೀ ನಮ್ಗೆ ತರಸ.
ಹ್ಞೂ, ಏ ಆಗಿಲ್ಲ ಆಗಿಲ್ಲ, ಗೊತ್ತಾಗ್ತೈತ್ಲ.
ಹಾಂ,
ಹ್ಞೂ
ಈಗ ಮತ್ತೆ ನಾವು ಊರಾಗ ಒಂದು ಎಂಟು ದಿವಸ ನಿಂತಿದ್ದೇನೆ ರೀ,
ಹ್ಞೂ, ಈಗ ಊರಾಗ ಎಂಟು ನಿಂತಿದ್ದೀರಿ, ನಿಂತು ಮತ್ತೆ ತೆಗ್ದಿರಿ ಕಡೆ ಹಾಂ.
ಎಂಟು ದಿನ ನಿಂತೀನಿ ರೀ, ಇವತ್ತಲ್ಲಿ ಸೈಕಲ್ ತೆಗೆದಿನಿ. ಹಾಂ, ಬ್ಯಾಗ್ ರೀ ಈಗ ನಮ್ದು ದೊಡ್ಡ ಬ್ಯಾಗ್ ಇತ್ತು ರೀ.
ಹ್ಞೂ ಹ್ಞೂ, ಬರೋಬರ.
ಅದು ಸುಳ್ಳು ಅಡ್ಗೆ ಸಾಮಾನು ಇತ್ತನ್ನ ಅದನ್ನೆಲ್ಲ ಮನ್ಯಾಗ ಇಟ್ಟು ಈ ಕಡೆ ಹತ್ತುಲನ ರೀ ಈ ಸಣ್ಣದು ತೊಗೊಂಡ್ರು ನಾವು.
ಹಾಂ, ಇನ್ನು ಈ ಕಡೆ ಹತ್ತಂಗಿಲ್ಲ ಬಿಡ್ರಿ ನಾನು. ಬರೋ ಸಣ್ಣ ಬ್ಯಾಗ್ ನಡೀತು ನಿಮ್ದು.
ಹ್ಞೂ, ಆದರೆ ಆ ಬ್ಯಾಗ್ ನೋಡ್ರಿ ಸೀಟ್ ಬಿಟ್ಟು ಇಟ್ಟದ್ದು ಹೋಗಿತ್ತು ಚಂದ ಮಿಂಟ್ರಿ ಮಿಂಟ್ರಿ ಬ್ಯಾಗ್ ತೊಗೊಂಡಿದ್ದು.
ಹ್ಞೂ ಹ್ಞೂ, ದೊಡ್ಡ ಬ್ಯಾಗ್ ಇತ್ತರದ. ಹಾಂ, ಆಟ್ ವಜ್ಜೆ ಬ್ಯಾಗ್ ತೊಗೊಂತೀರಿ ಹೇಳಿರಿ ಮತ್ತೆ.
ಹಾಂ,
ಚಲೋ ಆಗಲ್ಲ ರೀ.
ಆಯ್ತು ಸ್ವಾಮಿ,
ayyappa ಸ್ವಾಮಿ ಕಡೆ ನಾವು ಬೇಡ್ಕೋತೇವೆ ನಾವು.
ayyappa ನಿಮ್ಗೆ ಒಳ್ಳೇದು ಮಾಡಲಿ ಎಲ್ಲರೂ.
ಒಳ್ಳೇದು ಸ್ವಾಮಿ ಶರಣಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ.
ಹಾಂ.